ನಾನು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದರೂ ನಿರೀಕ್ಷಿತ ಫಲ ಸಿಗುತ್ತಿಲ್ಲ ಏಕೆ?
ನೀವು ಕೆಲಸಗಳನ್ನು ನಿಮ್ಮ ಆತ್ಮತೃಪ್ತಿಯಿಂದ ಮಾಡಿರಿ. ಫಲಗಳಿಗೆ ನಾವು ಕಾಯ್ತಾ ಕೂತ್ಕೊಳ್ಳೋದು ಬೇಡ. ಫಲಗಳಿಗೆ ನಾವು ಕಾಯಬೇಕು, ಆದರೆ ನಮಗೆ ಸ್ವಲ್ಪ ತಾಳ್ಮೆನೂ ಇರಬೇಕು. ನಾವು ನಿರೀಕ್ಷೆ ಮಾಡಿದ ಸಮಯಕ್ಕೆ ಕೆಲವು ಕೆಲಸಗಳು ಫಲ ಕೊಡೋದಿಲ್ಲ. ಕೆಲವು ದೀರ್ಘಕಾಲದ ಫಲಗಳಿರ್ತವೆ, ಕೆಲವು ತುರ್ತಾಗಿ ಫಲಗಳು ಸಿಗುವಂಥದ್ದು ಇರ್ತವೆ. ನಾವು ಮಾಡುವ ಕೆಲಸಗಳ ಮೇಲೆ ಅದು ದೀರ್ಘಕಾಲಕ್ಕೆ ಬರ್ತದಾ ಅದ ಅಥವಾ ಅದು ಅಲ್ಪಾವಧಿಗೆ ಅದರ ಫಲ ನಮಗೆ ಸಿಗುತ್ತಾ ಅನ್ನುವಂಥದ್ದು ಕೂಡ ಅವಲಂಬಿಸಿರ್ತದೆ. ನಾವು ಮೊದಲು ಕೆಲಸಗಳು ಮಾಡಬೇಕು, ಕಷ್ಟ ಬೀಳಬೇಕು, ಕಾಯ ವಾಚ ಮನಸ ಶ್ರದ್ಧೆಯಿಂದ ಆ ಕೆಲಸದಲ್ಲಿ ತಲ್ಲೀನನಾಗಿ, ಆ ಕೆಲಸದಲ್ಲಿ ಮಗ್ನವಾಗಿ ನಾವು ಆ ಕೆಲಸವನ್ನೇ ನಾವು ನಂಬಿಕೊಂಡು ನೆಚ್ಚಿಕೊಂಡು ನಾವು ಕೆಲಸಗಳನ್ನು ಮಾಡಬೇಕು. ಮೊದಲು ಅದು ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ, ಫಲ ಸಿಗುತ್ತೋ ಸಿಗಲ್ವೋ, ಮೊದಲು ನಾವು ಪ್ರತಿದಿನ ಕೆಲಸಗಳನ್ನು ಮಾಡಬೇಕು. ಕೆಲಸನೇ ಮಾಡದೇ ಇದ್ದರೆ ಫಲ ಎಲ್ಲಿಂದ ಸಿಗುತ್ತೆ? ಮೊದಲು ಕೆಲಸ ಮಾಡೋಣ, ಆಮೇಲೆ ಫಲಗಳಿಗೋಸ್ಕರ ಕಾಯೋಣ. ತಾಳ್ಮೆ ಬೇಕು. ಫಲಗಳು ನಮಗೆ ತಕ್ಷಣ ಸಿಕ್ಕಿದ್ರೆ ಕೆಲವು ಫಲಗಳು ನಮಗೆ ತೊಂದರೆ ಆಗುತ್ತೆ. ಅದರಿಂದ ಕೆಲವು ಫಲಗಳು ದೇವ್ರೇನು ಮಾಡ್ತಾನೆ, ನಿಧಾನ ಕೊಡ್ತಾನೆ. ನಮ್ಮ ಕೆಲಸ ಮಾಡೋದಷ್ಟೇ ನಮಗದು ಅಂತ ತಿಳ್ಕೊಳ್ಬೇಕು. ಫಲಾಫಲಗಳನ್ನು ದೇವ್ರಿಗೆ ಬಿಡಬೇಕು. ಇದು ಯಾಕೆ ಹಿಂಗಾಯಿತು ಅಂತಂತಂದರೆ ಅದು ನನಗೋಸ್ಕರ ಹಂಗಾಯಿತು. ಇದು ನನಗೆ ಯಾಕೆ ಇದರಿಂದ ಫಲ ಸಿಕ್ಕಲಿಲ್ಲ ಅಂತಂದರೆ ಇದರಿಂದ ಏನೋ ನನಗೆ ಒಳ್ಳೇದಾಗ್ತೈತೆ, ಅದಕ್ಕೆ ನನಗೆ ಬೇಗ ಫಲ ಸಿಕ್ಕಲಿಲ್ಲ. ಅಥವಾ ನಿಧಾನವಾಗಿ ಸಿಕ್ಕಿದೆ ಅಂತಂತಂದರೆ ಓಹ್, ಅದು ನನಗೋಸ್ಕರನೇ ನಿಧಾನವಾಗಿ ಸಿಕ್ಕಬೇಕಾಯಿತು, ಸಿಕ್ಕಿದೆ. ಆ ರೀತಿ ನಾವು ಸಮಾಧಾನ ಪಟ್ಕೊಳ್ಬೇಕು. ನಾವೊಂದು ಕೆಲಸ ಮಾಡಬೇಕಾದ್ರೆ ಮೊದಲು ಒಂದು ಇಚ್ಛಾಶಕ್ತಿ ಅಂತ ಹೇಳ್ಬಿಟ್ಟು ಉಟ್ಕೊಳ್ಳುತ್ತೆ ನಮ್ಮಲ್ಲಿ. ಆ ಇಚ್ಛಾಶಕ್ತಿ ಏನು ಮಾಡುತ್ತೆ, ಅದು ತನ್ನ ಸ್ವಭಾವವನ್ನು ಒಂದು ಫಲದ ರೂಪಕ್ಕೆ ತಂದು ಏನು ಮಾಡುತ್ತೆ, ಈ ಕೆಲಸವನ್ನು ನಾನು ಮಾಡಬೇಕು ಅಂತ ಹೇಳಿಬಿಟ್ಟು ಆ ಇಚ್ಛಾಶಕ್ತಿ ಅದು ಫಲ ಕೊಡಲಿಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಆಗುತ್ತೆ ಆ ಇಚ್ಛಾಶಕ್ತಿ. ಇಚ್ಛಾಶಕ್ತಿಗೆ ಪೂರಕವಾಗಿ ಜ್ಞಾನಶಕ್ತಿ ಬೇಕಾಗುತ್ತೆ. ನಮಗೆ ಇಚ್ಛೆ ಬಂದುಬಿಟ್ರೆ ಸಾಲದು, ಅಥವಾ ಇಂಥ ಒಂದು ಕೆಲಸವನ್ನು ನಾನು ಮಾಡಬೇಕಂತ ಹೇಳಿಬಿಟ್ಟು ಮನಸ್ಸು ಬಂದುಬಿಟ್ರೆ ಸಾಲದು. ಆ ಕೆಲಸದ ಜ್ಞಾನ ಕೂಡ ನಮಗೆ ಇರಬೇಕು. ಒಂದು ವೇಳೆ ಜ್ಞಾನದ ಕೊರತೆ ಇದ್ದು ಆ ಕೆಲಸವನ್ನು ಮಾಡಿದರೆ ಫಲಗಳು ನಮ್ಮ ನಿರೀಕ್ಷೆ ಮಟ್ಟದಲ್ಲಿ ಸಿಕ್ಕೋದಿಲ್ಲ. ಸಿಗೋದೇ ಇಲ್ಲ ಅಂತಲ್ಲ, ನಿರೀಕ್ಷೆ ಮಟ್ಟದಲ್ಲಿ ಸಿಕ್ಕೋದಿಲ್ಲ. ಯಾಕೆ ಅಂತಂದರೆ ನಮಗೆ ಇಲ್ಲಿ ಆ ಕೆಲಸದಲ್ಲಿ ನಮಗೆ ಜ್ಞಾನದ ಕೊರತೆ ಇತ್ತು. ಜ್ಞಾನದ ಕೊರತೆ ಇದ್ದಿದ್ದರಿಂದ ನಮ್ಮ ನಿರೀಕ್ಷಿತ ಮಟ್ಟಕ್ಕೆ ಫಲಗಳು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾವು ಸಮಾಧಾನ ಪಟ್ಕೊಳ್ಬೇಕು. ಮತ್ತು ಇನ್ನೊಂದಷ್ಟು ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ, ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಈ ಇಚ್ಛಾಶಕ್ತಿ ಮತ್ತು ಜ್ಞಾನಶಕ್ತಿ ಇವೆರಡೂ ಸೇರಿಕೊಂಡಾಗ ನಮಗೆ ಕ್ರಿಯಾಶಕ್ತಿ ಬರ್ತದೆ. ಅದು ಕ್ರಿಯೆ ರೂಪದಲ್ಲಿ ಅದು ಪ್ರಕಟಣೆ ಆಗುತ್ತೆ, ಕ್ರಿಯೆ ರೂಪದಲ್ಲಿ ಬರ್ತದೆ. ಅದು ಒಂದು ಸಿದ್ಧ ವಸ್ತುವಾಗಿ ಔಟ್ಪುಟ್ ಆಗುತ್ತೆ. ಆ ಔಟ್ಪುಟ್ಟು, ಆ ಪ್ರಾಡಕ್ಟು ಅಥವಾ ಆ ಕೆಲಸ, ಅದರ ರಿಸಲ್ಟು ಹೆಂಗಿರ್ತದೆ ಅಂತಂದರೆ, ಇಚ್ಛಾಶಕ್ತಿ ಮತ್ತು ಜ್ಞಾನಶಕ್ತಿಯ ಆಧಾರದ ಮೇಲೆ ಆ ಕೆಲಸದ ರಿಸಲ್ಟು ನಮಗೆ ಔಟ್ಪುಟ್ ಆಗುತ್ತೆ. ಆದ್ದರಿಂದ ನಾವು ಅದು ಒಳ್ಳೇದಿರ್ತದೋ ಕೆಟ್ಟದಿರ್ತದೋ, ನಮ್ಮಲ್ಲಿ ಒಂದು ಛಲ ಇರ್ತದಲ್ಲ, ನಾನು ಸೋಂಬೇರಿ ಅಲ್ಲ, ನಾನು ಕ್ರಿಯಾಶೀಲವಾಗಿದ್ದೇನೆ, ನಾನು ಕೆಲಸವನ್ನು ಮಾಡೇ ಮಾಡ್ತೇನೆ, ನಾನು ಎಲ್ಲೂ ಒಂದು ನಿಮಿಷ ನಾನು ಸುಮ್ಮನೆ ಕೂರೋದಿಲ್ಲ, ನಾನು ತುಂಬ ಆ್ಯಕ್ಟಿವ್ ಆಗಿರ್ತೀನಿ ಅಂತ ಅಂದ್ಕೊಂಡಿರ್ತೀವಲ್ಲ, ಅದು ಬಹಳ ಉದ್ದೇಶ, ಅದು ಬಹಳ ಬಹಳ ಮುಖ್ಯ. ಸೋಮಾರಿ ಅಲ್ಲ ನಾನು, ನಾನು ಕೆಲಸ ಮಾಡ್ತೀನಿ. ಈಗ ರೈತ ಒಂದು ಬೆಳೆ ಬೆಳೀತಾನೆ, ಒಂದು ಬೆಳೆ ಲಾಸ್ ಆಗ್ಬೋದು, ಅಥವಾ ಮುಂದಿನ ಬೆಳೆಯಲ್ಲಿ ಹಿಂದಿನ ಬೆಳೆದ ಲಾಸನ್ನು ಕೂಡ ಸೇರಿಸಿ ಬರ್ಬೋದು. ಆ ರೈತ ಕೆಲಸನೇ ಮಾಡಿಲ್ಲ ಅಂದರೆ, ವ್ಯವಸಾಯನೇ ಮಾಡಿಲ್ಲ ಅಂತಂದರೆ, ಅದರಿಂದ ನಾವು ಫಲಗಳು ಸಿಗುತ್ತೋ ಸಿಗಲ್ವೋ, ಈಗಲೇ ಸಿಗುತ್ತೋ ಅಥವಾ ನಿಧಾನಕ್ಕೆ ಸಿಗುತ್ತೋ, ಆದರೆ ನಾವು ಕೆಲಸ ಮಾಡ್ತಾ ಇದ್ದೀವಿ, ನಾನು ಸೋಂಬೇರಿ ಅಲ್ಲ ಅನ್ನುವಂಥದ್ದು ಇದೆಯಲ್ಲ, ಅದು ಅದು ಬಹಳ ದೊಡ್ಡದು. ಕರ್ತವ್ಯವನ್ನು ಮಾಡು, ಫಲವನ್ನು ದೇವರಿಗೆ ಬಿಡು ಅಂತ ಹೇಳಿಬಿಟ್ಟು ನಮ್ಮ ಶಾಸ್ತ್ರಗಳು ಹೇಳ್ತವೆ. ನೀನು ಫಲವನ್ನು ನಿರೀಕ್ಷೆ ಮಾಡಿಕೊಂಡೇ ಕೆಲಸ ಮಾಡಬೇಡ, ಫಲಗಳನ್ನೇ ನೀನು ಮೈಂಡಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಡ. ನಾನು ಮಾಡಬೇಕು ಕೆಲಸವನ್ನು, ನಾನು ಮಾಡಬೇಕು, ಪ್ರತಿದಿನ ಕೆಲಸ ಮಾಡಬೇಕು ಅಂತ ಮಾಡು, ಫಲಗಳು ಇದ್ದೇ ಇರ್ತದೆ. ಕೆಲವು ಸಲ ಫಲದ ಉದ್ದೇಶಗಳು ಕೂಡ ಅದರ ಸಫಲತೆ ಮೇಲೆ ಅವಲಂಬಿಸಿರ್ತದೆ. ಅದು ಉದ್ದೇಶ, ಅದು ದುರುದ್ದೇಶನ ಅಥವಾ ಸ್ವಾರ್ಥನ ಅಥವಾ ಆ ಕೆಲಸ ಸಮಾಜಮುಖಿನ ಅನ್ನುವಂಥದ್ದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಕೆಲವು ಸಲ ಸಮಾಜಕ್ಕೆ ನಷ್ಟವನ್ನು ಉಂಟು ಮಾಡಿ, ಸಮಾಜಕ್ಕೆ ತೊಂದರೆಯನ್ನು ಕೊಟ್ಟು ನಾವು ಅದರ ಫಲವನ್ನು ಪಡಿಬೇಕಾಗಿದ್ದರೆ ಅಲ್ಲಿ ಆಗೋದಿಲ್ಲ.
ನಾವು ನಮ್ಮ ಆಲೋಚನೆ ಪರಿಶುದ್ಧವಾಗಿರಬೇಕು, ನಮ್ಮ ಕ್ರಿಯೆ ಪರಿಶುದ್ಧವಾಗಿರಬೇಕು, ನಮ್ಮ ಆ್ಯಕ್ಷನ್, ಕಾಸ್ ಆ್ಯಂಡ್ ಆಕ್ಷನ್ ಎರಡನ್ನೂ ಕೂಡ ಕರೆಕ್ಟಾಗಿರಬೇಕು. ಆವಾಗ ನಮ್ಮ ಉದ್ದೇಶದ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಆ ಕರ್ತವ್ಯದ ಫಲ ನಮಗೆ ಒಳ್ಳೆ ರಿಸಲ್ಟನ್ನು ತಂದುಕೊಡುತ್ತೆ. ಕೆಲವು ಸಲ ನಾವು ಕೆಲಸವನ್ನು ಮಾಡ್ತೀವಿ, ಆ ಕೆಲಸವನ್ನು ಮಾಡಿದ್ದು ನಮಗೆ ಕೆಲವು ಗೋಚರದ ಫಲಗಳು ಸಿಗ್ತವೆ, ಕೆಲವು ಕಡೆ ಅಗೋಚರ ಫಲಗಳು ಸಿಗ್ತವೆ. ಈಗ ಅಗೋಚರ ಫಲ ಅಂತಂದರೆ, ನೀವು ರೋಡಲ್ಲಿ ಹೋಗ್ತಾ ಇರ್ತೀರ, ಯಾರೋ ಒಬ್ಬರು ಒಂದು ಆಕ್ಸಿಡೆಂಟಾಗಿ ಬಿದ್ದೋದ್ರು. ಬಿದ್ದೋದರೆ ನೀವು ಅವನನ್ನು ಎತ್ತಿ ಫುಟ್ಪಾತ್ಗೆ ತೊಗೊಂಡು ಬಂದು ಕುಂಡ್ರಿಸಿ, ಅವನ ಬೈಕನ್ನು ಸ್ವಲ್ಪ ಬದಿಗಿಟ್ಟು ಅವನಿಗೊಂದು ಸ್ವಲ್ಪ ನೀರು ಕುಡಿಸಿ, ಅವನಿಗೊಂದು ಸ್ವಲ್ಪ ಸಮಾಧಾನ ಮಾಡಿ, ಅವನಿಗೇನಾರ ಪೆಟ್ಟು ಬಿದ್ದಿದ್ರೆ ಆ ಪೆಟ್ಟನ್ನು ನೋಡಿ ಸ್ವಲ್ಪ, ಅಥವಾ ಹಾಸ್ಪಿಟ್ಲಿಗೆ ಸೇರಿಸ್ಬೇಕಾ, ಅಥವಾ ಇಲ್ಲೇ ಸರಿ ಮಾಡಬೇಕಾ, ಅಥವಾ ಫಸ್ಟ್ ಏಡ್ ಕೊಡಿಸ್ಬೇಕಾ ಅಂತ ನೋಡಿ ನಾವು ಮಾಡುವಂಥದ್ದು ಇದೆಯಲ್ಲ, ಅದನ್ನು ಕೂಡ ಕೆಲಸನೇ. ಅದನ್ನು ಕೂಡ ನಮ್ಮ ಅವತ್ತಿನ ದಿನ ನಮ್ಮ ಪಾಲಿಗೆ ಬಂದಂತಹ ಕೆಲಸ ಅಂತಲೇ ತಿಳ್ಕೊಳ್ಬೇಕು, ಸೇವೆ ಅಂತಲೇ ತಿಳ್ಕೊಳ್ಬೇಕು. ನೀವು ಇವನಿಗೆ ಸೇವೆ ಮಾಡುವಂಥ ಸಂದರ್ಭದಲ್ಲಿ ನೀವು ನಿಮ್ಮ ಕೆಲಸಕ್ಕೆ ಉದ್ದೇಶಕ್ಕೆ ಹೋಗ್ತಾ ಇರ್ತೀರಲ್ಲ, ಅದು ಸ್ವಲ್ಪ ತೊಂದರೆ ಆಗ್ಬೋದು, ಅಲ್ಲಿ ನಿಮ್ಗೆ ನಷ್ಟ ಉಂಟಾಗ್ಬೋದು. ಆದ್ರೂ ಕೂಡ ನೀವು ಈ ಸೇವೆಯನ್ನು ಮಾಡಿದ್ರಲ್ಲ, ಈ ಸೇವೆಯ ಫಲ ನಿಮಗೆ ತಕ್ಷಣ ಬರೋದಿಲ್ಲ, ಅದು ಅಗೋಚರ ಫಲ. ಈ ಸೇವೆ ಮಾಡಿದ ಫಲ ಅಥವಾ ಈ ಕೆಲಸ ಕೆಲಸ ಮತ್ತು ಸೇವೆ, ಇದು ಅಗೋಚರ ಫಲ. ಕೆಲವು ಫಲಗಳು ಅಗೋಚರವಾಗಿ ಕೂಡ ಬರ್ತವೆ ನಮಗೆ. ಮತ್ತು ಕೆಲವು ಫಲಗಳು ಏನಾಗುತ್ತೆ ನಮಗೆ ದೀರ್ಘಕಾಲದಲ್ಲಿ ನಮಗೆ ಉಂಟಾಗುತ್ತೆ. ಆದ್ರೂ ಸಹ ಫಲಗಳು ಇಲ್ಲದಂತಹ ಕೆಲಸ ಕಾರ್ಯಗಳು ಇಲ್ಲವೇ ಇಲ್ಲ. ಪ್ರತಿಯೊಂದು ಕೆಲಸ ಕಾರ್ಯಕ್ಕೂ ಫಲಗಳು ಉತ್ ಇದ್ದೇ ಇರುತ್ತೆ. ಆದ್ದರಿಂದ ನಾವು ಮೊದಲು ಕೆಲಸವನ್ನು ಮಾಡುವಂಥದ್ದನ್ನು ಕಲಿಬೇಕು, ಸೋಂಬೇರಿ ಆಗಬಾರ್ದು. ಅದು ಕೆಲಸಗಳು ಸ್ವಾರ್ಥದಿಂದ ಕೂಡಿರಬಾರ್ದು, ಸ್ವಾರ್ಥದಿಂದ ಕೂಡಿರಬಾರ್ದು, ಸಮಾಜಮುಖಿಯಾಗಿರಬೇಕು, ಸಮಾಜಕ್ಕೆ ಒಳ್ಳೆಯದಾಗೋ ಥರ ಇರಬೇಕು. ಅಥವಾ ನಮಗೆ ನಮ್ಮ ಕುಟುಂಬಕ್ಕೆ ನಮ್ಮ ನಮಗೆ ಮತ್ತು ನಮ್ಮ ಕುಟುಂಬಕ್ಕೆ ಆಧಾರವಾಗಿರ್ತಕ್ಕಂಥ ಯಾವುದೇ ಸತ್ಯಶುದ್ಧ ಕಾಯಕ ಅಂತ ಹೇಳ್ತಾರೆ ನಮ್ಮ ಶರಣರು. ಸತ್ಯಶುದ್ಧ ಕಾಯಕವನ್ನು ನಮ್ಮ ಪಾಲಿಗೆ ಬಂದ, ಪ್ರತಿದಿನ ನಮ್ಮ ಪಾಲಿಗೆ ಬಂದಂತಹ ಕರ್ತವ್ಯಗಳನ್ನು ನಾವು ದೇವರನ್ನು ಸ್ಮರಿಸಿಕೊಂಡು ದೇವರ ಹತ್ರ ನಾವು ಕೆಲಸ ಮಾಡ್ತಾಯಿದ್ದೀವಿ, ದೇವ್ರ ಹತ್ರ ನಾವು ಡ್ಯೂಟಿ ಮಾಡ್ತಾಯಿದ್ದೀವಿ, ದೇವರು ನಾನು ದೇವರು ನನ್ನನ್ನು ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾನೆ ನನಗೆ ಅಂತ ತಿಳ್ಕೊಂಡು ದೇವನೇ ಮಾಲೀಕ, ನಾನು ಅವನ ಹತ್ರ ಸೇವಕ ಅಂತ ಹೇಳಿ ತಿಳ್ಕೊಂಡು ಫಲವನ್ನು ನಾವು ನಿರೀಕ್ಷೆ ಮಾಡ್ದಲೇ ದೇವರ ನೆನಪಲ್ಲಿ ನಾವು ಕೆಲಸ ಮಾಡಿದ್ರೆ ನಾವು ಮಾಡಿದಂತಹ ಕೆಲಸಗಳಿಗೆ ಫಲ ಯಾವಾಗಲೂ ಕೂಡ ಕಟ್ಟಿಟ್ಟಂತಹ ಬುತ್ತಿ.